Hi friends, welcome to my YouTube channel Pooja tailoring. ಇವತ್ತು ನೀವು ಇದನ್ನೆಲ್ಲ ನಾನು ನೋಡ್ತಿರ್ಬೋದು. ಏನಂತಂದರೆ ನಾವು ಬೇ ಇದು ಟೈಲರಿಂಗ್ ಕಲಿಯುವಂಥ ಬಿಗಿನರ್ಸ್ಗೆ ಈ ವಿಡಿಯೋ ಆಗಿರುತ್ತೆ. ಮೊದಲನೇದಾಗಿ ನಾವು ಟೈಲರಿಂಗ್ನ ಕಲಿಯೋ ಮುನ್ನ ನಾವು ಈ ಎಲ್ಲ ಐಟಮ್ಸ್ಗಳ ಬಗ್ಗೆ ನಾವು ತಿಳ್ಕೊಂಡಿರಬೇಕು. ಅದರಿಂದ ಈ ವಿಡಿಯೋನ ನಾನು ಬಿಗಿನರ್ಸ್ಗೋಸ್ಕರ ಮಾಡ್ತಾಯಿದ್ದೀನಿ. ಇಲ್ಲಿರೋ ಪ್ರತಿಯೊಂದು ಐಟಮ್ಗಳ ನಾವು ಪರಿಚಯವನ್ನು ತಿಳ್ಕೊಂಡಾಗ ಟೈಲರಿಂಗ್ಗೆ ನಾವು ಯೂಸ್ ಆಗುವಂಥ ಯೂಸ್ ಆಗುತ್ತೆ. ಹಾಗೆ ಪರಿಚಯ ಆದಾಗ ಕೂಡ ನಮಗೆ ಇದ್ರ ಬಗ್ಗೆ ಐಡಿಯಾಸ್ಗಳು ಇರುತ್ತೆ. ಈ ಟೈಲರಿಂಗ್ ಕಲಿಯೋ ಮುಂಚೆ ಇದ್ರಗಳೆಲ್ಲ ಐಡಿಯಾ ಸ್ವಲ್ಪ ಮಟ್ಟಿಗೆ ಇರ್ಬೋದು, ಬಟ್ ಇದನ್ನು ಎಲ್ಲ ಪೂರ್ಣವಾಗಿ ನಾವು ಈ ಮಾಹಿತಿಯನ್ನು ತಿಳ್ಕೊಂಡಾಗ ಇದ್ರ ಬಗ್ಗೆ ಪೂರ್ಣ ಮಾಹಿತಿ ಕೂಡ ಇರುತ್ತೆ. ಹಾಗಾಗಿ ನಾನು ಇವತ್ತು ಬಿಗಿನರ್ಸ್ಗೆ ಒಂದು ಒಳ್ಳೆ ಯೂಸ್ ಆಗಲಿ ಅಂತ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಅದರಿಂದ ಹಾಗಾಗಿ ಇವಾಗ ನಾವು ಒಂದೊಂದು ವಸ್ತುವಿನ ಪರಿಚಯನ ಕೂಡ ತಿಳ್ಕೊಳ್ಳೋಣ. ಮತ್ತು ಈ ವಸ್ತುವಿನ ನಮಗೆ ಏನು ಯೂಸ್ ಆಗುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ತಿಳ್ಕೊತಾ ಬರೋಣ. ಮೊದಲನೇದಾಗಿ ಇದು ಬಂದು ಏನಂತಂದರೆ ಮಾಮೂಲಿ ಬ್ಲೌಸ್ಗಳಿಗೆ, ಚೂಡಿದಾರ್, ಎನಿಥಿಂಗ್ ಪೈಪಿಂಗ್ನ ಮಾಡುವಂತಹ ಸಿಚುವೇಶನ್ ಬರುತ್ತೆ. ಆ ಪೈಪಿಂಗ್ ಮಾಡಿದ್ರೆ ಬ್ಲೌಸ್ಗಳು ಕೂಡ ಚೆನ್ನಾಗಿರುತ್ತೆ, ಹಾಗೆ ಒಳ್ಳೆ ಫಿನಿಶಿಂಗ್ ಕೂಡ ಇರುತ್ತೆ. ಹಾಗಾಗಿ ಈ ಥ್ರೆಡ್ಡನ್ನು ಯೂಸ್ ಮಾಡ್ತಾರೆ. ಇದು ಕೂಡ ಇದು ಪೈಪಿಂಗ್ಗೆ ಯೂಸ್ ಮಾಡೋಂಥ ಥ್ರೆಡ್ ಆಗಿರುತ್ತೆ. ಇದು ಮಾಮೂಲಿ ಶಾಪ್ಗಳಲ್ಲಿ ಕಡಿಮೆಗೂ ಸಿಗುತ್ತೆ. ಹಾಗೆ ನಮಗೆ ಕ್ವಾಲಿಟಿದು ಬೇಕು ಅಂತಂದರೆ ಇಲ್ಲಿ ಚೆನ್ನಾಗಿರೋದು ಕೂಡ ಸಿಗುತ್ತೆ. ಹಾಗಾಗಿ ಇದು ಏನಿಲ್ಲ ಅಂದರೆ ಒಂದು ಫೋರ್ಟಿ ರುಪೀಸ್ ಆಗಿರುತ್ತೆ ಅಷ್ಟೇ. ಒಳ್ಳೆ ಥ್ರೆಡ್ ಆಗಿರುತ್ತೆ, ಪೈಪಿಂಗ್ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಪ ಇದು ನಾನು ತಗೊಂಡಿರೋದು ಈ ಥರ ಚಿಕ್ಕ ಸಣ್ಣ ದಾರ ತಗೊಂಡಿದ್ದೀನಿ. ನೀವು ಬೇಕಾದರೆ ಇಲ್ಲಿ ದೊಡ್ಡ ದಾರವನ್ನು ಕೂಡ ತಗೋಬೋದು. ನಿಮಗೆ ಇದು ಇದಕ್ಕಿಂತ ತೀರ ಸಣ್ಣ ದಾರ ಕೂಡ ಸಿಗುತ್ತೆ. ಇದಕ್ಕಿಂತ ತೀರ ದಪ್ಪ ದಾ ದಪ್ಪ ದಾರನೂ ಕೂಡ ಇಲ್ಲಿ ಸಿಗುತ್ತೆ. ಅದು ಒಂದೊಂದು ಒಂದೊಂದು ಥ್ರೆಡ್ ರೋಲ್ಗೂ ಕೂಡ ಒಂದೊಂದು ಥರ ಪ್ರೈಸ್ ಇರುತ್ತೆ. ಹಂಗೆ ಇದಕ್ಕೂ ಒಂದು ರೀತಿ ಪ್ರೈಸ್ ಅಂದರೆ ಇನ್ನೂ ಒಂದು ಅನೇಕ ಥರ ಅಂತ ಇವಕ್ಕೂ ಕೂಡ ಒಂದೊಂದು ಥರ ಪ್ರೈಸ್ಗಳಿರುತ್ತೆ. ಹಾಗಾಗಿ ಇದನ್ನು ನಾವು ಮೇಯ್ನಾಗಿ ನಾವು ಇದನ್ನು ಬ್ಲೌಸ್ ಬ್ಲೌಸ್ ಪೈಪಿಂಗ್ಗೆ ಮತ್ತು ನಾವು ಪೈಪಿಂಗ್ ಮಾಡೋ ಅಂತ ಅಂತ ಎಲ್ಲ ಕೂಡ ನಾವು ಯೂಸ್ ಮಾಡ್ಕೋಬೋದು ಇದನ್ನು. ಇದು ಪೈಪಿಂಗ್ ಮಾಡೋದಕ್ಕೋಸ್ಕರ ಈ ಥ್ರೆಡನ್ನು ಬಳಸ್ತಾರೆ. ನೆಕ್ಸ್ಟು ಎರಡನೇದಾಗಿ ಬಂದು ಈ ಥ್ರೆಡ್ಡು. ಈ ತ್ರೆ ಈ ಥ್ರೆಡ್ಡು ಎಲ್ಲ ಈ ಥ್ರೆಡ್ಡನ್ನು ನಾವು ಬಂದು ಮಾಮೂಲಿ ಬಟ್ಟೆ ಸ್ಟಿಚಿಂಗ್ಗೆ ಕೂಡ ಈ ಥ್ರೆಡ್ಡನ್ನು ನಾವು ಯೂಸ್ ಮಾಡ್ತೀವಿ. ಮತ್ತು ಇದು ಏನಿಲ್ಲ ಅಂದರೂ ಕ್ವಾಲಿಟಿ ನೂಲಾದರೆ ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ. ಹಾಗೆ ಇದು ಕ್ವಾಲಿಟಿ ಇಲ್ಲ ನಾವು ಏನಿಲ್ಲ ಮಾಮೂಲಿ ಸುಮಾರಾಗಿರೋ ದಾರ ತೊಗೋತೀವಿ ಅಂತಂದರೆ ಮಾಮೂಲಿ ಪ್ರೈಸ್ ಇರುತ್ತೆ. ಇದು ಕೇವಲ ಅಂಗಡಿಗಳಲ್ಲಷ್ಟೇ ಒಂದು ಸೆವೆನ್ ರುಪೀಸ್ ಇರುತ್ತೆ ಅಷ್ಟೇ.
ಅಷ್ಟೇ ಕಡಿಮೆ ಇರೋ ಥ್ರೆಡ್ಗಳಿರುತ್ತೆ. ನಮ್ಮ ಇಲ್ಲಿ ಈ ಸೈಡೆಲ್ಲ ಕೂಡ ಇದು ಈ ಥ್ರೆಡ್ಗಳೆಲ್ಲ ಕಡಿಮೆ ಇರುತ್ತೆ. ಒಟ್ಟಿನಲ್ಲಿ ಇದಕ್ಕಿಂತ ಕಡಿಮೆ ಪ್ರೈಸ್ ಥ್ರೆಡ್ಗಳನ್ನೂ ಕೂಡ ನೀವು ತೊಗೋಬೋದು. ಹಾಗಾಗಿ ಇದನ್ನು ಮಾಮೂಲಿ ಉಕ್ಸಾಕೋಕ್ಕೆ, ಹಾಗೆ ಗುಂಡಿ ಮತ್ತು ಸ್ಟಿಚಿಂಗ್ ಕೂಡ ಇದನ್ನು ಬಳಸ್ತಾರೆ. ಹಾಗಾಗಿ ಇದು ಇದ್ರ ಬಗ್ಗೆ ನೋಡಿ ಇಷ್ಟು ಇನ್ಫಾರ್ಮೇಷನ್ ಆಗಿರುತ್ತೆ. ನೆಕ್ಸ್ಟು ನಾವು ಎರಡನೇದಾಗಿ ಬಂದು ಈ ಸೂಜಿ. ಈ ಸೂಜಿನ ಬಂದು ನಾವು ಉಕ್ಸ್ ಹಾಕೋಕ್ಕೆ ಕೂಡ ಇದನ್ನು ಬ್ಲೌಸ್ಗೆ ಉಕ್ಸ್ ಹಾಕೋಕ್ಕೆ ಇದನ್ನು ಬಳಸ್ತೀವಿ. ಈ ಸೂಜಿ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ ಉಕ್ಸ್ ಹಾಕೋಕ್ಕೆ. ಈ ಸೂಜಿ ಮೇಯ್ನ್ ಇಂಪಾರ್ಟೆಂಟ್. ಇದನ್ನು ಇದು ಚಿಕ್ಕ ಸೂಜಿ ಆಗಿರುತ್ತೆ. ಇದನ್ನು ನಾವು ಮಾಮೂಲಿ ನಾವು ಇದಕ್ಕೆ ಮಾತ್ರ ಬಳಸೋದು, ಉಕ್ಸ್ ಹಾಕೋಕ್ಕೆ, ಲಂಗ ಬ್ಲೌಸ್ದು ಉಕ್ಸ್ ಉಕ್ಸ್ ಹಾಕೋಕ್ಕೆ ಇದನ್ನು ಬಳಸ್ತಾರೆ. ಮತ್ತು ಎಮ್ಮಿಂಗ್ ಕೂಡ ಮಾಡೋಕ್ಕೆ ಕೂಡ ಇದನ್ನು ಈ ಸೂಜಿಯನ್ನು ಬಳಸ್ತಾರೆ. ಇದು ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ಮತ್ತು ಇದು ದೊಡ್ಡ ಸೂಜಿ. ಏನಾದರೂ ಈಗ ನಾವು ಹಿಂದೆ ನೋಡಿ ಡೋರಿ ಕಟ್ತೀವಲ್ಲ, ಆ ಡೋರಿನ ನಾವೇನಾದರೂ ಕ್ಲಾತಲ್ಲೇ ಡೋರಿ ಮಾಡಿಕೊಂಡು ಕಟ್ಟಬೇಕಾದ್ರೆ ಆ ಡೋರಿನ ಮಗ್ಚಬೇಕು ಅಂತಂದರೆ ಈ ಥರ ಸೂಜಿ ಇದಾಗುತ್ತೆ. ಇದನ್ನು ದೊಡ್ಡ ಸೂಜಿ ಅಂತ ಕರೀತಾರೆ. ಹಾಗಾಗಿ ಈ ಸೂಜಿ ಮೇಯ್ನ್ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸೂಜಿ ಕೂಡ ಅದಕ್ಕೆ ಬಳಸ್ತಾರೆ. ಮತ್ತು ಇಲ್ಲಿ ಉಕ್ಸು ಏನಾದರೂ ಈಗ ಲಂಗಗಳಿಗೆ, ಮಕ್ಳು ಯೂನಿಫಾರ್ಮ್ ಲಂಗ ಇರುತ್ತೆ, ಅದಕ್ಕೆ ಏನಾದ್ರು ನಾವು ಉಕ್ಸ್ ಹಾಕಬೇಕು ಅಂತಂದಾಗ ಈ ಚಿಕ್ಕ ಸೂಜಿಲಿ ಆಗಲ್ಲ ಅಂತಂದಾಗ ಈ ಸೂಜಿನ ಬಳಸ್ತಾರೆ. ಹಾಗೆ ಆ ಥರ ಡೋರಿನ ಮಡ್ಚೋಕ್ಕೂ ಕೂಡ ಈ ಥರ ಪಿನ್ನನ್ನು ಅಲ್ಲ ಈ ಥರ ಸೂಜಿನ ಕೂಡ ಇದನ್ನು ಬಳಸ್ತಾರೆ. ಹಾಗೆ ನೀವು ನೋಡ್ತಿರ್ಬೋದು ಈ ಸೂಜಿ ಬಂದು ಇದು ಪ್ಯಾಕೆಟ್ ಸಿಗುತ್ತೆ. ಇದು ಯಾವ ಸೂಜಿ ಅಂತಂದರೆ ಇದು ಮಿಷಿನ್ಗೆ ಸೆಟ್ ಮಾಡುವಂಥ ಸೂಜಿ ಆಗಿರುತ್ತೆ. ನೋಡಿ, ನಾನು ಚಿಕ್ಕ ಮಿಷಿನ್ ಆಗಿರೋ ಕಾರಣ ನಾನು ಈ ಹದಿನಾರು ಬೈ ಹಂಡ್ರೆಡದ್ದು ತೊಗೋತೀನಿ. ಈ ಹಂಡ್ರೆಡದ್ದು ಅಂತಂದ್ಬಿಟ್ಟು ಈ ಸೂಜಿನ ತೊಗೋತೀನಿ. ಇದು ಕೂಡ ತರ್ಟಿ ರುಪೀಸ್ ಆಗಿರುತ್ತೆ. ಇದಕ್ಕೇನಷ್ಟು ಪ್ರೈಸ್ ಏನಾಗಿರಲ್ಲ. ಇದು ಒಳಗಡೆ ಒಂದು ಒಂದು ಸೆಟ್ ಬರ್ಬೋದು, ಇದಾಗಿರುತ್ತೆ. ಇದನ್ನು ನಾವು ಮಿಷಿನ್ಗೆ ಅಂತ ಬಳಸಲಾಗುತ್ತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ನಾವು ನೋಡಿ, ಇದೇನಿದು ಈ ಥರ ಪಿನ್ ಅಂತ ಅಂದ್ಕೊಂಡಿದ್ದೀರಾ? ಇದು ಬಂದು ನಾವು ಬ್ಲೌಸ್ಗಳು, ಲೈನಿಂಗ್ ಬ್ಲೌಸ್ಗಳು ಸ್ಟಿಚ್ ಮಾಡುವಾಗ ಈ ಥರ ಗುಂಡು ಪಿನ್ಗಳು ಬರಬೇಕಾಗುತ್ತೆ ಬೇಕಾಗುತ್ತೆ. ಆಗ ಈ ಗುಂಡು ಪಿನ್ಗಳನ್ನ ಏನಕ್ಕೆ ಸೆಟ್ ಮಾಡ್ತೀವಿ ಅಂತಂದರೆ ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಈ ಪಿನ್ನನ್ನು ನಾವು ಈ ಥರ ಸೆಟ್ ಮಾ ಈ ಥರ ಹಾಕಿ ಸೆಟ್ ಮಾಡ್ಕೋತೀವಿ. ಆದ್ದರಿಂದ ಈ ಪಿನ್ನನ್ನೇ ಹೆಚ್ಚು ಎಲ್ಲ ಯೂಸ್ ಮಾಡ್ತಾರೆ ಆಲ್ಮೋಸ್ಟ್. ಇದಕ್ಕೇನು ಜಾಸ್ತಿ ಏನು ಅಷ್ಟೇನು ಪ್ರೈಸ್ ಬೀರಲ್ಲ. ಇದು ಬಂದು ಏನೋ ಒಂದು ಟೆನ್ ರುಪೀಸ್ ಆಗಿರುತ್ತೆ ಅಷ್ಟೇ. ಇದು ಯೂಸ್ಫುಲ್ ಆಗಿರುತ್ತೆ ಒಟ್ಲಿ ಆಲ್ಮೋಸ್ಟ್ ಎಲ್ಲರಿಗೂ, ಬಿಗಿನರ್ಸ್ಗೂ ಕೂಡ ಯೂಸ್ಫುಲ್ ಆಗಿರುವಂಥ ಮೆಟೀರಿಯಲ್ಸ್ ಆಗಿರುತ್ತೆ. ಇದನ್ನು ಬಟ್ಟೆ ಆ ಕಡೆ ಈ ಕಡೆ ಆಗಬಾರ್ದು ಅಂತಂದ್ಬಿಟ್ಟು, ಅಂದರೆ ಹೊಲೆಯುವಾಗ ನೀಟಾಗಿ ಬರಲಿ ಅನ್ನೋ ಒಂದು ಈ ಕಾರಣಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಇದು ಬೆಸ್ಟ್ ಮೆಟೀರಿಯಲ್ಸ್ ಆಗಿರುತ್ತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ನೆಕ್ಸ್ಟು ಇದು ನೋಡ್ತೀರಾ, ಇದು ಬಾಬಿನ್ ಕೇಸ್. ಇದು ಬಾಬಿನ್ ಆ್ಯಂಡ್ ಕೇಸ್ ಆಗಿರುತ್ತೆ. ಇದನ್ನು ನಾವು ನೋಡಿ ಈ ಥರ ದಾರವನ್ನು ಹಿಂಗೆ ರೋಲ್ ಮಾಡಿಕೊಂಡು ಈ ಥರ ಸೆಟ್ ಮಾಡಿಕೊಂಡು ಇದನ್ನು ಮಿಷಿನ್ ಕೆಳಗಡೆ ಇದನ್ನು ಸೆಟ್ ಮಾಡ್ಕೋತೀವಿ. ಇದನ್ನು ನಾವು ಸೆಟ್ ಮಾಡಿ ಹಾಕಿದ್ರೆ ನಮಗೆ ಸ್ಟಿಚ್ ಬರೋದು. ಮೇಲ್ಗಡೆ ನೂಲು ಸೆಟ್ ಮಾಡ್ಕೋಬೇಕು, ಹಾಗೆ ಕೆಳಗಡೆ ಇಲ್ಲಿ ಈ ಥ್ರೆಡ್ನು ಕೂಡ ನಾವು ಸ್ಟಿಚ್ ಮಾಡ್ಕೋಬೇಕು. ಹಾಗಾಗಿ ಇದು ಮೇಯ್ನ್ ಮಿಷಿನ್ಗೆ ಇದು ಮೇಯ್ನ್ ಮೇಯ್ನ್ ಯೂಸ್ಫುಲ್ ಆಗಿರುತ್ತೆ. ಹಾಗೆ ಮೇಯ್ನ್ ಇದು ಇದ್ದರೆ ಕೂಡ ನಾವು ಸ್ಟಿಚ್ ಮಾಡೋಕ್ಕಾಗೋದು. ಅದರಿಂದ ಇವೆರಡು ಕೂಡ ಯೂಸ್ಫುಲ್ ಆಗಿರುತ್ತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ಹಾಗೆ ಪ್ರೈಸ್ ಕೂಡ ಅಷ್ಟೇ, ಇದಕ್ಕೇನಿಲ್ಲ ಒಂದು ತ್ರೀ ರುಪೀಸ್ ಇರ್ಬೋದು, ಇದಕ್ಕೊಂದು ಫೋರ್ಟಿ ರುಪೀಸ್ ಇಲ್ಲ ತರ್ಟಿ ಫೈವ್ ರುಪೀಸ್ ಆಗಿರ್ಬೋದು ಅಷ್ಟೇ. ಇವೆರಡು ಕೂಡ ಈ ಪ್ರೈಸಲ್ಲಿ ಸಿಗುತ್ತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ನೆಕ್ಸ್ಟಾಗಿ ಇದು ಬಂದು ಇದು ಫುಟ್. ನಾನು ಇಲ್ಲಿ ಸಿಂಗಲ್ ಫುಟ್ ತೊಗೊಂಡಿದ್ದೀನಿ. ಮಿಷಿನ್ಗೆ ನೋಡಿ, ನಾವು ಮಿಷಿನ್ ತೊಗೊಂಡಾಗ ಅಲ್ಲೇ ಸೆಟ್ ಮಾಡಿಕೊಟ್ಟಿರ್ತಾರೆ. ಬಟ್ ಸೆಟ್ ಮಾಡಿಕೊಡ್ತಾರೆ ಡಬಲ್ ಫುಟ್ನಲ್ಲಿ ಸೆಟ್ ಮಾಡಿಕೊಟ್ಟಿರ್ತಾರೆ. ನಾನಿಲ್ಲಿ ಮಾಮೂಲಿ ಪೈಪಿಂಗೋಸ್ಕರ ಇಲ್ಲಿ ಸಿಂಗಲ್ ಫುಟ್ನ ತೊಗೊಂಡಿದ್ದೀನಿ. ಇದಕ್ಕೆ ಜಸ್ಟ್ ಒಂದು ತರ್ಟಿ ರುಪೀಸ್ ಅಷ್ಟೇ ಈ ಫುಟ್ಗೆ. ಪ್ರೈಸು ಕಡಿಮೆ ಪ್ರೈಸಲ್ಲೇ ಇರುತ್ತೆ, ಇದನ್ನು ತಗೋಬೋದು. ಹಾಗೆ ಇದು ಪೈಪಿಂಗ್ಗೆ ಮತ್ತು ನಾವು ಇನ್ನೂ ಯೂಸ್ಫುಲ್ ಆಗುತ್ತೆ ಈ ಫೂಟು. ಹಾಗಾಗಿ ಇನ್ನೂ ಅನೇಕ ಥರ ಅಂಥ ಫೂಟ್ಗಳು ನಮಗೆ ಸಿಗುತ್ತೆ. ಬಟ್ ನಾನು ಸಿಂಗಲ್ ಫೂಟ್ ನನಗೆ ಬೇಕು ಅನ್ನೋ ರೀಸನ್ಗೆ ನಾನು ಸಿಂಗಲ್ ಫೂಟ್ನ ಇಲ್ಲಿ ತೊಗೊಂಡಿದ್ದೀನಿ. ಸಿಂಗಲ್ ಫೂಟು ಕೂಡ ಇಲ್ಲಿ ಅಷ್ಟೇ ಮಟ್ಟಿಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನೆಕ್ಸ್ಟ್ನೇದಾಗಿ ಬಂದು ಇದೆ, ಇದು ನೋಡಿ, ಇದು ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಇದು. ಈ ಟೇಪ್ ಇಲ್ಲ ಅಂತಂದರೆ ನಾವೇನನ್ನು ಕೂಡ ನಾವಿಲ್ಲಿ ಇದು ಮಾಡೋಕ್ಕಾಗಲ್ಲ, ಮೆಜರ್ಮೆಂಟ್ ತೊಗೊಳಕ್ಕಾಗಲ್ಲ. ಈ ಈ ಟೇಪ್ನ ನಾವು ಮೇಯ್ನಾಗಿ ಇಟ್ಕೊಳ್ಳೇಬೇಕಾಗತ್ತೆ. ಇದಕ್ಕೇನಿಲ್ಲ, ಜಸ್ಟ್ ಒಂದು ಟ್ವೆಂಟಿ ರುಪೀಸ್ ಇರ್ಬೋದು ಅಷ್ಟೇ ಈ ಟೇಪ್ಗೆ. ನೋಡಿ, ಇಲ್ಲಿ ನಾವು ಟೇಪಲ್ಲಿ ನಾವು ನೋಡ್ಕೋಬೋದು. ಇಲ್ಲಿ ಫಸ್ಟು ಇಂಚಸ್ಗಳನ್ನ ಕೊಟ್ಟಿದ್ದಾರೆ ಈ ಟೇಪಲ್ಲಿ. ನೆಕ್ಸ್ಟು ಇಲ್ಲಿ ಮೀಟರ್ ಲೆಕ್ಕ, ಒಂದು ಸೆಂಟಿಮೀಟರ್ ಸೆಂಟಿಮೀಟರ್ ಮತ್ತು ಮೀಟರ್ ಲೆಕ್ಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಈ ಟೇಪಲ್ಲಿ. ಇದಕ್ಕೇನಿಲ್ಲ, ಟ್ವೆಂಟಿ ರುಪೀಸ್ ಆಗಿರುತ್ತೆ ಅಷ್ಟೇ ಈ ಟೇಪ್ಗೆ. ಈ ಟೇಪ್ ಫುಲ್ಲು ಯೂಸ್ಫುಲ್ ಆಗಿದೆ, ಯೂಸ್ಫುಲ್ ಆಗುತ್ತೆ ಒಟ್ಟಿನಲ್ಲಿ. ಬಿಗಿನರ್ಸ್ಗೆ ಕೂಡ ಇದು ಮೇಯ್ನ್ ಆಗಿ ಬೇಕೇ ಬೇಕು, ಕ್ಲಾತ್ಗಳನ್ನ ಮೆಜರ್ಮೆಂಟ್ ತೊಗೊಳಕ್ಕೆ ಬೇಕೇ ಬೇಕು. ನೆಕ್ಸ್ಟ್ ನೋಡಿ, ಇದು ಹುಕ್ಸು. ಇದು ನೋಡಿ, ಇದು ಚಿಲ್ಡ್ರನ್ಸ್ ಸ್ಕೂಲ್ ಯೂನಿಫಾರ್ಮ್ಗೆ ಹಾಕ್ತಾರೆ ಹುಕ್ಸು. ಇದು ಪ್ಯಾಂಟ್ಗಳಿಗೂ ಕೂಡ ಈ ಹುಕ್ಸನ್ನು, ಜೆಂಟ್ಸ್ ಪ್ಯಾಂಟ್ಗಳಿಗೂ ಕೂಡ ಇದನ್ನ ಈ ಹುಕ್ಸನ್ನು ಬಳಸ್ತಾರೆ. ಈ ಹುಕ್ಸು ಕೂಡ ಅಷ್ಟೇ ಯೂಸ್ಫುಲ್ ಆಗಿರುತ್ತೆ. ಹಾಗೆ ನಾವು ನೋಡ್ಬೋದು, ಇದು ಬ್ಲೌಸ್ಗೆ ಹಾಕುವಂಥ ಹುಕ್ಸ್ ಆಗಿರುತ್ತೆ. ಬ್ಲೌಸ್ಗೆ ಹಾಕೋ ಅಂಥ ಹುಕ್ಸು ಇದು. ಮೇಯ್ನಾಗಿ ಬ್ಲೌಸ್ ಸ್ಟಿಚ್ ಮಾಡಿದಾಗ ಈ ಹುಕ್ಸು ಬೇಕೇ ಬೇಕಾಗುತ್ತೆ. ಹುಕ್ಸನ್ನು ಕೂಡ ನಾವು ಅಷ್ಟೇ ಮಟ್ಟಿಗೆ ಸೆಟ್ ಮಾಡೋದನ್ನ ಕಲಿಬೇಕು. ಹಾಗೆ ಈ ಹುಕ್ಸು ಕೂಡ ಅಷ್ಟೇ ಇಲ್ಲ, ಒಂದು ಪ್ಯಾಕಿಗೆ ಫೈವ್ ರುಪೀಸ್ ಇಲ್ಲ ಸಿಕ್ಸ್ ರುಪೀಸ್ ಆಗಿರುತ್ತೆ ಅಷ್ಟೇ. ಇದು ಈ ಹುಕ್ಸು, ಇದ್ರ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಇದು ಮಾರ್ಕರ್. ನಾವು ಪೇಪರ್ ಕಟ್ಟಿಂಗ್ ಮಾಡುವಾಗ ನಮಗೆ ಮಾರ್ಕರ್ ಮೇಯ್ನಾಗಿ ಬ ಬೇಕೇ ಬೇಕು. ಆದ್ದರಿಂದ ಇದು ಈ ಮಾರ್ಕರ್ ಯೂಸ್ಫುಲ್ ಆಗಿರುತ್ತೆ. ಪೇಪರ್ ಕಟ್ಟಿಂಗ್ಗೆ ಈ ಮಾರ್ಕರ್ ಇಲ್ಲ ಇಲ್ಲ ಅಂತಂದರೆ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇದಕ್ಕೇನಿಲ್ಲ, ಒಂದು ಟೆನ್ ರುಪೀಸ್ ಆಗಿರ್ಬೋದು ಅಷ್ಟೆ. ಇಷ್ಟು ಇದು ನೋಡಿ, ಇದು ಬಂದು ಇದು ಮಾರ್ಕರ್ ಮತ್ತು ಚಾಕ್ ಪೀಸ್. ನಾನು ಕ್ಲಾತ್ಗಳಿಗೆ ಮಾರ್ಕ್ ಮಾಡಬೇಕು ಅಂತಂದರೆ ಒಂದು ಈ ಥರ ಮಾರ್ಕರ್ ನಾನು ಯೂಸ್ ಮಾಡ್ಕೋತೀನಿ, ಇಲ್ಲಾಂದರೆ ಚಾಕ್ ಪೀಸ್ ಯೂಸ್ ಮಾಡ್ಕೋತೀನಿ. ಇಲ್ಲಿ ಮಾರ್ಕರ್ ಬಂದು ಇದೇನಿಲ್ಲ, ಒಂದು ಟೂ ರುಪೀಸ್ ತ್ರೀ ರುಪೀಸಿಗೆ ಮಾರ್ಕರ್ ಸಿಗುತ್ತೆ. ಬಟ್ ನಾನು ಯೂಸ್ ಮಾಡಿ ಈ ಥರ ಆಗಿದೆ ಅಷ್ಟೇ. ಈ ಚಾಕ್ ಪೀಸ್ ಕೂಡ ಏನು ಒನ್ ಪೀಸ್ಗೆ ಒನ್ ರುಪೀಸ್ ಇರ್ಬೋದು ಅಷ್ಟೇ. ನಾನು ಆಲ್ಮೋಸ್ಟ್ ಇವು ಎರಡನ್ನೇ ಕೂಡ ನಾನು ಯೂಸ್ ಮಾಡ್ತೀನಿ. ನೆಕ್ಸ್ಟ್ ಬಂದು ಇದು ಸಿಸರ್. ಈ ಸಿಸರ್ ಇದ್ರೇ ಕೂಡ ಕ್ಲಾತ್ನ ಕಟ್ ಮಾಡೋಕ್ಕೆ ಸಾಧ್ಯ ನೋಡಿ. ಹಾಗಾಗಿ ಈ ಸೀಸರ್ ಯೂಸ್ಫುಲ್. ಏನಿಲ್ಲ ಅಂದರೆ ನಾನು ಇದನ್ನು ಪರ್ಚೇಸ್ ಮಾಡುವಾಗ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಆಗಿದ್ದು. ಈ ಮೇಯ್ನ್ ಮೇಯ್ನ್ ಬಿಗಿನರ್ಸ್ಗೆ ಸೀಸರ್ ಇಂಪಾರ್ಟೆಂಟ್. ಬಟ್ ನಾನು ಒಳ್ಳೆ ಕ್ವಾಲಿಟಿ ಇರೋ ಸೀಸರ್ನೇ ನಾನು ತಗೊಂಡೆ. ಯಾಕಂದರೆ ಬಿಗಿನರ್ಸ್ ಆದರೆ ಒಂದು ಕಡಿಮೆ ಪ್ರೈಸಲ್ಲಿರೋ ಸೀಸರ್ ತೊಗೋಬೋದು. ನನಗೆ ಯೂಸ್ಫುಲ್ ಆಗುತ್ತೆ, ಒಳ್ಳೆ ಕ್ವಾಲಿಟಿ ಇರೋ ಸೀಸರ್ ಇರಲಿ ಅಂತ ನಾನು ದೊಡ್ಡದು ಚೆನ್ನಾಗಿರೋದೇ ತಗೊಂಡೆ. ಇದಕ್ಕೆ ಬಂದು ಪ್ರೈಸ್ ಬಂದು ತ್ರೀ ಹಂಡ್ರೆಡ್. ಸೀಸರ್ ಇದು ಬಟ್ಟೆ ಕಟ್ ಮಾಡೋಕ್ಕೆ ಮತ್ತು ನೂಲು ಕಟ್ ಮಾಡೋಕ್ಕೆ ಇದನ್ನು ಯೂಸ್ ಮಾಡ್ತಾರೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇದಾಗಿರುತ್ತೆ. ನೆಕ್ಸ್ಟ್ ಇದು ಸ್ಕೇಲು. ಇದು ಮೇಯ್ನ್ ಮೇಯ್ನ್ ಅಂತಂದರೆ ಮೇಯ್ನಾಗಿ ಇದು ಇದು ನಾವು ಕ್ಲಾತ್ಗಳಿಗೆ ಮಾರ್ಕ್ ಮಾಡ್ಕೋಬೇಕಾದ್ರೆ, ಮೆಜರ್ ತೊಗೊಂಡು ಮಾರ್ಕ್ ಮಾಡಬೇಕಾದ್ರೆ ನಾನು ಈ ಸ್ಕೇಲನ್ನು ಯೂಸ್ ಮಾಡ್ತಾರೆ. ಇದಕ್ಕೆ ಅಷ್ಟೇ ಏನಿಲ್ಲ ಅಂದರೆ ಒಂದು ಟ್ವೆಂಟಿ ರುಪೀಸ್ ಆಗಿರುತ್ತೆ. ಇದು ನಾನು ಮರದ ಸ್ಕೇಲನ್ನು ತಗೊಂಡೆ. ನೀವು ಪ್ಲಾಸ್ಟಿಕ್ ಸ್ಕೇಲನ್ನು ತೊಗೋಬೋದು. ನನಗೆ ಮರದ ಸ್ಕೇಲ್ ಕಂಫರ್ಟಬಲ್ ಅಂತ ನಾನು ತಗೊಂಡೆ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗಿರುತ್ತೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ಬಟ್ ಇದೇನು ಟ್ವೆಂಟಿ ರುಪೀಸ್ ಆಗಿರುತ್ತೆ ಅಷ್ಟೇ. ಇದು ಏನಿಲ್ಲ, ಯೂಸ್ಫುಲ್ ಆಗುತ್ತೆ. ಇದು ಇದಿದ್ರೇ ನೀಟಾಗಿ ನಾವು ಮಾರ್ಕ್ ಮಾಡ್ಕೋಬೋದು.
ಹಾಗೆ ನೆಕ್ಸ್ಟ್ ಅದಾಗಿ ನೋಡಿ ಕೂಡ್ ಸ್ಕ್ರೂ ಡ್ರೈವರು. ಇದು ನನ್ನ ಹತ್ರ ಎರಡು ರೀತಿ ಸ್ಕ್ರೂ ಡ್ರೈವರ್ ಇದೆ. ಒಂದು ಚಿಕ್ಕದು, ಇದು ಚಿಕ್ಕ ಸ್ಕ್ರೂನ ನಾವು ಟೈಟ್ ಮಾಡ್ಕೊಳ್ಳೋಕ್ಕೆ ಯೂಸ್ ಮಾಡ್ಕೋತೀನಿ. ನೆಕ್ಸ್ಟ್ ಇದು ದೊಡ್ಡದು, ಇದು ಏನಾದ್ರು ದೊಡ್ಡ ದೊಡ್ಡ ನಟ್ಟಿದ್ರೆ ಅದನ್ನು ಯೂಸ್ ಇದು ಮಾಡ್ಕೊ ಫಿಟ್ ಮಾಡ್ಕೊಳ್ಳೋಕ್ಕೆ ನಾನು ಇದನ್ನು ಇದು ಮಾಡ್ಕೋತೀನಿ. ಇದಕ್ಕೇನಿಲ್ಲ, ಒಂದು ಫಿಫ್ಟಿ ರುಪೀಸ್ ಇರ್ಬೋದು, ಇದಕ್ಕೊಂದು ತರ್ಟಿ ರುಪೀಸ್ ಇರ್ಬೋದು ಅಷ್ಟೇ ಚಿಕ್ಕದಕ್ಕೆ. ಇದು ಯೂಸ್ಫುಲ್ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ಬೈ ಬಂದಿದ್ದು ಕಟ್ಟಿಂಗ್ ಪ್ಲೇಯರ್. ಇದೇನಂತಂದರೆ ನಾನು ಸೂಜಿನ ನಾನು ಯಾವಾಗಲೂ ಅಷ್ಟೇ ನನ್ನ ಕೈಯಲ್ಲಿ ಸೆಟ್ ಮಾಡ್ಕೊಳ್ಳೋದಿಲ್ಲ, ಹಾಗಾಗಿ ಅದನ್ನು ನಾನು ಈ ಕಟ್ಟಿಂಗ್ ಪ್ಲೇಯರ್ ಯೂಸ್ ಮಾಡಿ ಸೆಟ್ ಮಾಡ್ಕೋತೀನಿ. ಮತ್ತು ಏನಾದ್ರು ನಟ್ಟು ಏನಾದ್ರು ಇದ್ದರೆ ಅದನ್ನು ಸೆಟ್ ಮಾಡ್ಕೊಳ್ಳೋಕ್ಕೆ ನಾನು ಇದನ್ನು ಯೂಸ್ ಮಾಡ್ಕೋತೀನಿ. Thank you friends, ನನ್ನ ವೀಡಿಯೋನ ವಾಚ್ ಮಾಡಿರೋ ನನ್ನ ವೀಡಿಯೋನ ವಾಚ್ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ thank you. ಹಾಗೆ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.